ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಆಫ್ಟರ್ ಲಾಂಗ್ ಟೈಮ್ ನಾನು ಈ ರೀತಿ ವಿಡಿಯೋ ಮಾಡ್ತಾ ಇರೋದು. ಮಾಡ್ತಾ ಇರ್ತೀನಿ, ಮತ್ತು ಸ್ವಲ್ಪ ಒಂದು ವಾರ ಬ್ರೇಕ್ ಕೊಡ್ತೀನಿ, ಮತ್ತು ಮಾಡ್ತೀನಿ. ಕಾರಣ ಅಂದರೆ ಏನಾದರೂ ಒಂದು ಮಾಡ್ಕೊಳ್ತಾನೆ ಇರ್ತೀನಿ. ಸದ್ಯಕ್ಕೆ ಒಂದು ಕಾಲು ಚಿಕ್ಕದಾಗಿ ಒಂದು ಕಾಲು ಗಾಯ ಮಾಡಿಕೊಂಡೆ, ಅದು ತುಂಬಾ ನೋವಿತ್ತು, ಸೊ ಮಾಡೋಕ್ಕಾಗಲಿಲ್ಲ. ಇವಾಗ ಏನಾದರೂ ಒಂದು ಮಾಡೋಣ, ತುಂಬ ದಿವಸ ಆಯಿತು, ವ್ಯೂಸ್ ಕಡಿಮೆ ಆಯಿತು, ಆಮೇಲೆ ಅನ್ಸಬ್ಸ್ಕ್ರೈಬ್ ಬೇರೆ ಮಾಡ್ತಾ ಇದ್ದಾರೆ ಸಬ್ಸ್ಕ್ರೈಬರ್ಸು ಅಂತ ಹೇಳಿ ಮತ್ತೆ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನೊಂದು ಉಲ್ಲನ್ನು ತಂದಿದ್ದೀನಿ. ಏನಕ್ಕೆ ಅಂತ ಅಂದರೆ ಈಗ ನಾಗರ ಪಂಚಮಿ ಹಬ್ಬ ಬಂತು. ನಾಗರ ಪಂಚಮಿ ಹಬ್ಬಕ್ಕೆ ಎಲ್ಲರೂ ಹತ್ತಿಯಿಂದ ಗೆಜ್ಜೆ ವಸ್ತ್ರನ ಮಾಡಿ ಹಾಕ್ತಾರೆ. ನಾನು ಉಲ್ಲನ್ನಿಂದ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಪರ್ಮನೆಂಟಾಗಿರೋ ಹಾಗೆ. ಪರ್ಮನೆಂಟ್ ಅಂದರೆ ನಾನು ಯೂಸ್ ಮಾಡಿಬಿಟ್ಟು ಮತ್ತೆ ಹಾರ ಹಾಕಿ, ಇವಾಗ ಹೊಸ ಹಾರಗಳನ್ನ ಹಾಕಿ ಹೇಗೆ ನಾವು ಮತ್ತೆ ತೆಗ್ದಿಡ್ತೀವೋ ಹಬ್ಬಕ್ಕೆ, ಇದು ಹಾಗೆ ಮತ್ತೆ ಹಾಕಿ ತೆಗೆದಿಟ್ಟು ಮತ್ತೆ ಮಾಡಬಹುದು. ಹತ್ತಿದು ಹಾಗೆ ಬರಲ್ಲ, ಒಂದು ಸತಿ ಯೂಸ್ ಮಾಡಿ ಒಗೆಸ್ಬಿಟ್ರೆ ಮುಗೀತು, ಮತ್ತು ಬರೋದೇ ಇಲ್ಲ. ನಾನು ಹತ್ತಿದು ಸಹ ಮಾಡ್ತೀನಿ, ಅದನ್ನು ಕೈಯಲ್ಲೇ ಮಾಡ್ತೀನಿ, ಅಂಗಡಿಯಿಂದ ಯಾವಾಗೂ ತರಿಸಿಲ್ಲ, ನಾನು ಮಾಡ್ತಾ ಇರ್ತೀನಿ ಹತ್ತಿದನ್ನು. ಇವಾಗ HABBAKE ಹತ್ತಿದನ್ನು ಚಿಕ್ಕದಾಗಿ ಒಂದು ಮಾಡಿ ಹಾಕ್ತೀನಿ. ಉಲ್ಲನಿಂದ ಒಂದು ದೊಡ್ಡದ ಹಾರನ ಮಾಡಿ ಹಾಕಬೇಕು ಅಂತ ನಾನು ಕಪ್ಪು ಅರಿಶಿನ ಕುಂಕುಮ ಮತ್ತು ಇದಕ್ಕೆ ಕಪ್ಪುನೂ ಹಚ್ತಾರೆ. ಅಂಗಡೀಲಿ ಸಿಗೋದಕ್ಕೆ ಬರೀ ಅರಿಶಿನ ಕುಂಕುಮನೋ ಬರೀ ಕುಂಕುಮನೋ ಹಚ್ಚಿರ್ತಾರೆ ಅಂತ ಅನ್ಕೋತೀನಿ. ಇದಕ್ಕೆ ಮೂರೂ ಹಚ್ಚಬೇಕು. ನನಗೆ ಗೊತ್ತಿರೋ ಹಂಗೆ ನಮ್ಮ ಹಿಂದಿನ ಕಾಲದಲ್ಲಿ ಅಜ್ಜಿಯರೆಲ್ಲರೂ ನಾ ಮಾಡ್ತಾಯಿದ್ರು, ಅವ್ರನ್ನ ನೋಡಿ ಕಲ್ತಿದ್ದು ನಾನು ಗೆಜ್ಜೆ ವಸ್ತ್ರ ಮಾಡೋದನ್ನು. ಅದಕ್ಕೆ ಕಪ್ಪು ಮಸಿನೂ ಹಚ್ಚುತ್ತಾರೆ, ಅದನ್ನು ಮೇನ್ ಹಚ್ಚಲೇಬೇಕು. ನಾನಿವಾಗ ಒಂದು ಹಲಿಗೆನ ತೊಗೊಂಡು ಅದಕ್ಕೆ ನೀಟಾಗಿ ನಮ್ಮ ಮನೆಯವ್ರ ಹತ್ರ ರೆಡಿ ಮಾಡಿಸ್ಕೊಂಡಿದ್ದೀನಿ ಉಲ್ಲನ್ನ ಇದು ಮಾಡೋಕ್ಕೆ. ಮಳೆನ ಕ್ಲೀನಾಗಿ ಜಪ್ಪಿ ನೀಟಾಗಿ ಈ ರೀತಿ ಮಾಡಿಕೊಂಡು ಅದಕ್ಕೆ ಎಷ್ಟು ದಪ್ಪ ಬೇಕೋ ನಮಗೆ ಒಂದು ಹಾರ ಅಷ್ಟು ದಪ್ಪ ನಾನು ಎರಡು ಚೋರಿ ಮೇಲೆ ತಗೊಳ್ತಾ ಇರೋದು. ಕನ್ಫ್ಯೂಸ್ ಆಗಬೇಡಿ, ನಾನು ಎರಡು ಚೋರಿ ಮೇಲೆ ತಗೊಳ್ತಾ ಇರೋದು. ನಿಮ್ಗೆ ಎಷ್ಟು ಚೋರಿ ಬೇಕೋ ಅಷ್ಟು ಚೋರಿ ನೀವು ನೀಟಾಗಿ ಇದು ಮಾಡ್ಕೋಬೇಕಾಗತ್ತೆ. ಈ ರೀತಿ ಸುತ್ಕೋಬೇಕಾಗತ್ತೆ. ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಸುತ್ತಕೊಂಡು ಮಿನಿಮಮ್ ಅಂದರೂ ಒಂದು ನಲವತ್ತೈವತ್ತು ಚೋರಿನ ನೀವು ಒಂದೊಂದು ಸೈಡು ಸುತ್ಕೊಳ್ಬೇಕಾಗತ್ತೆ. ಈ ರೀತಿ ಸುತ್ತಕೊಂಡು ಅದಕ್ಕೆ ನಾವು ಸ್ವಲ್ಪ ಸ್ವಲ್ಪ ಗ್ಯಾಪ್ನ ಬಿಟ್ಟು ಬಿಟ್ಟು ನಿಮಗೆ ಮುಂದೆ ವೀಡಿಯೋನ ನೋಡ್ತಾ ಹೋಗಿ ಗೊತ್ತಾಗುತ್ತೆ. ನನ್ನ ಮಗ ಅದು ರೋಲ್ ಉಲ್ಡ್ದಂಗೆ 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 ಅವನು ಅದ್ರ ಜೊತೆ ಆಟ ಆಡ್ತಾ ಇದ್ದಾನೆ. ನಾನು ಇದನ್ನು ಮಾಡೋಷ್ಟೊತ್ತಿಗೆ ಬೆಳಗ್ಗೆ ಅದನ್ನು ಕ್ಲೀನಾಗಿ ಸುತ್ತಕೊಂಡು ಅದನ್ನು ರೋಲ್ ಮಾಡಿಕೊಂಡು ಅದನ್ನು ಗಂಟೆಲ್ಲ ಬಿಡಿಸಿ ಅದು ಆದ ಮೇಲೆ ನಾನು ಈ ರೀತಿ ಮಾಡಿಕೊಂಡು ಚಿಕ್ಕ ಮಗಳನ್ನು ಅವಳನ್ನು ಸಮಾಧಾನ ಮಾಡಿ ಇಷ್ಟೆಲ್ಲ ಮಾಡಿದ ಮೇಲೆ ನಾನು ಮಾಡೋದಕ್ಕೆ ನಾ ಸಂಜೆ ಎಂಟು ಗಂಟೆ ಆಗಿ ಹೋಗೇ ಬಿಡ್ತು ಟೈಮು. ನೀವು ನೋಡ್ತಾ ಹೋಗಿ ಲಾಸ್ಟಲ್ಲಿ ಕತ್ಲು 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 ಕಾಣಿಸ್ತಾ ಬರುತ್ತೆ ನಿಮಗೆ. ಅವ್ನು ನೋಡಿ ಇದ್ರ ಜೊತೆ ಹೇಗೆ ಆಟ ಆಡ್ತಾ ಇದ್ದಾನೆ ಅಂತ.
ಇದಿಷ್ಟು ಆದಮೇಲೆ ಇದನ್ನು ಸಪ್ರೇಟ್ ಸಪ್ರೇಟ್ ಮಾಡ್ಕೊತೀನಿ ನೋಡಿ, ಎರಡು ಚೋರಿ ಬರೋ ಹಾಗೆ ಸಪ್ ಸಪ್ರೇಟಾಗಿ. ಈ ಕಡೆ ಒಂದು ನಲವತ್ತು, ಈ ಕಡೆ ಒಂದು ನಲವತ್ತು ಚೋರಿ ಇರಬಹುದು. ಅದು ಮಳೆಯಿಂದ ಆ ಕಡೆ ಈ ಕಡೆ ನಲವತ್ತು ನಲವತ್ತು ರೋಲ್ ಇರ್ಬೋದು. ಸಪ್ರೇಟಾಗಿ ಮಾಡಿಕೊಂಡು ಒಂದು ಕಡೆ ಸೈಡಾಗಿ ನಾವು ಉಲ್ಲನಲ್ಲಿ ಯಾವುದಾದ್ರೂ ಒಂದು ಕಲರ್ನ ನೀಟಾಗಿ ಬಿಗಿಯಾಗಿ ಕಟ್ಬಿಟ್ವಿ ಅಂದರೆ ಆಮೇಲೆ ಅದು ಈಸಿಯಾಗಿ ಹೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು, ಅವಳು ಏನೂ ಮಾಡೋಕ್ಕೆ ಬಿಡಲ್ಲ ನನಗೆ, ಎಲ್ಲ ಗಂಟು ಮಾಡಿಟ್ಬಿಟ್ಲು. ಮತ್ತೆ ಉಲ್ಲನ್ನು ನಾನು ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಮತ್ತೆ ಗಂಟು ಮಾಡ್ಕೊಂಡ್ಲೇ ಬಿಟ್ಲು. ಅವಳನ್ನ ಇಟ್ಕೊಂಡು ಏನೂ ಮಾಡೋಕ್ಕೆ ಆಗಲ್ಲ. ಅವಳು ಮಲಗಿದಾಗ ಅಷ್ಟೇ ನಾ ಮಾಡೋದು, ಬಟ್ ಮಲ್ಗೋ ಒಂದು ತುಂಬ ಹೊತ್ತು ಮಲಗೋದು ಇಲ್ಲ. ಈ ರೀತಿ ಆಗ ಆಮೇಲೆ ಅಮ್ಮ ಕರ್ಕೊಂಡು ಹೋದರು. ಸೊ ನಿಮಗೆ ನೆಕ್ಸ್ಟ್ ತೋರಿಸೋ ಸೊ it's okay, start ಮಾಡೋಣ ಅವಳ್ದಿದ್ದೆ. ಇವಾಗ ನಾನು ಫಸ್ಟು ಮದ್ ಏನು ಮೇನ್ ಕಲರು ಅಂದರೆ ಅರಿಶಿನ ಕುಂಕುಮ ಅರಿಶಿನ. ನಾನು ಆಲ್ರೆಡಿ ಅದು ವೀಡಿಯೋ ಅವಳ ಕಡೆಯಿಂದ ಸ್ಕಿಪ್ ಆಗಿದೆ, ನಾನು ವೀಡಿಯೋ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಅದು ಆಗಿಲ್ಲ. ಅದು ಮೂರು ಕಲರೆಲ್ಲ ಆಲ್ರೆಡಿ ಆಗಿಬಿಟ್ಟಿದೆ. ಅರಿಶಿನ ಕುಂಕುಮ ಹಾಗೆ ಕಪ್ಪು, ಮತ್ತು ಅರಿಶಿನ ಕುಂಕುಮ ಹಾಗೆ ಕಪ್ಪುನ ನಾನು ಇಲ್ಲಿ ಈ ರೀತಿ ಒಂದು ಆ ಸೈಡ್ ರೋಲ್ ನೀವು ಕೈ ನೋಡ್ತಾ ಇರ್ಬೋದು, ನಮ್ಮದು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಒಂದು ಸೈಡ್ ರೋಲ್ನ ಬಿಟ್ಟು ಇನ್ನೊಂದು ಕಡೆ ಮಾತ್ರ ನಾನು ಈ ರೀತಿ ನೀಟಾಗಿ ಗಂಟನ್ನ ಹಾಕ್ಕೊಂಡು, ಈ ರೀತಿ ಗಂಟನ್ನ ಹಾಕ್ಕೊಂಡು ಅದನ್ನು ನನಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಅದನ್ನು ನಾನು ಕತ್ರಿಲಿ ಕಟ್ ಮಾಡಿಕೊಂಡು ನೀಟಾಗಿ ಸುತ್ತುತ್ತಾ ಸುತ್ತುತ್ತಾ ಬಿಗಿಯಾಗಿ ಸುತ್ತಬೇಕು, ತುಂಬ ಬಿಗಿಯಾಗಿ ಸುತ್ತಬೇಕು. ಅದಕ್ಕೆ ಗಟ್ಟಿ ಉಲ್ಲನ್ನು ತಗೊಳ್ಬೇಕು. ಗಟ್ಟಿ ಉಲ್ಲನ್ನು ತಗೊಂಡು ಈ ಹತ್ತು ರೂಪಾಯಿ ಉಲ್ಲನ್ನು ತರಿಸಿರೋದು, ಯಾಕಂದರೆ ನಾನು ಮರ್ತು ಬಂದದ್ದೆ. ಆಮೇಲೆ ಅಮ್ಮ ಹಾರನಹಳ್ಳಿ ಹೋದಾಗ ತರಿಸಿದ್ದೀನಿ ಹತ್ತು ರೂಪಾಯಿ ಉಲ್ಲನ್ನದು. ಅದು ಅಷ್ಟು ಗಟ್ಟಿ ಬರಲ್ಲ. ನಾವು ಹೋಲ್ಸೇಲಲ್ಲಿ ಏನು ತೊಗೊಂಡಿರ್ತೀವಲ್ಲ ಅದು ಉಲ್ಲನ್ನು ನಾವು ಕೈಯಿಂದ ಎಷ್ಟು ಎಳೆದ್ರೂ ಬರಲ್ಲ. ಈ ಉಲ್ಲನ್ ಇದೆಯಲ್ಲ, ಕೈಯಿಂದ ಕಟ್ ಮಾಡಿದರೆ ಹಾಗೆ ಕಟ್ಟಾಗುತ್ತೆ. ನೀವು ಯಾವುದಾದ್ರೂ ಆಗಲಿ ತೊಗೊಂಡು ಗಟ್ಟಿ ಉಲ್ಲನ್ನು ತೊಗೊಂಡು ಪರ್ಮನೆಂಟಾಗಿರೋ ಹಾಗೆ ನೀಟಾಗಿ ಮಾಡ್ಕೊಳ್ಳಿ. ಹತ್ತಿಯಿಂದ ಮಾಡಿದ್ರೇ ಶ್ರೇಷ್ಠ, ಇಲ್ಲ ಅಂತ ಅಲ್ಲ. ಹತ್ತಿದು ಒಂದು ಶಾಸ್ತ್ರಕ್ಕೆ ಒಂದೊಂದು ಚಿಕ್ಕ ಚಿಕ್ಕದನ್ನ ಮಾಡಿ ಹಾಕ್ತೀನಿ. ಇದು ಇರಲಿ, ದೊಡ್ಡ ಹಾರ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಮಾಡ್ತಾ ಇರೋದು. ಈ ರೀತಿ ಅಷ್ಟು ಒಂದು ಸೈಡ್ ಫುಲ್ ರೆಡಿ ಆಯಿತು. ಒಂದು ಸೈಡು ಹಿಂಭಾಗನೂ ಇದೆ, ಅದು ತುಂಬಾ ದೊಡ್ಡದಾಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎರಡು ಮಾಡಿದ್ದೀನಿ ಅಷ್ಟೇ ಸದ್ಯಕ್ಕೆ ನಾನು ಇವಾಗ. ಒಂದು ತುಂಬ ದೊಡ್ಡ ಹಾರ ಒಂದು ದೇವ್ರ ಮನೆಗೊಂದು ಮಾಡಿದ್ದೀನಿ, ಇನ್ನು ಉಳಿದಿದ್ದಕ್ಕೆ ಫ್ರೀಯಾಗಿದ್ದಾಗ ಮಾಡ್ತೀನಿ. ಸದ್ಯಕ್ಕೆ ಸೋಮವಾರ ಹಬ್ಬ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಆವಾಗ ಜಸ್ಟ್ ಹತ್ತಿಯಿಂದ ಮಾಡಿಬಿಟ್ಟು ಹಾಕ್ತೀನಿ ಸದ್ಯಕ್ಕೆ. ಇನ್ನೂ ತುಂಬಾ ಟೈಮ್ ಇದೆ ಮಾಡೋಕ್ಕೆ. ಈ ರೀತಿ ಮಾಡಿ ಆದಮೇಲೆ ನೆಕ್ಸ್ಟು ನಾನು ಹಾಕಿ ತೋರಿಸ್ತೀನಿ. ಫುಲ್ ವೀಡಿಯೋನ ನೋಡಿ. ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆದಷ್ಟು ನಾನು ಡೈಲಿ ವೀಡಿಯೋಸ್ನ ಮಾಡೋಕ್ಕೆ ಕಷ್ಟಪಡ್ತೀನಿ. ಯಾಕಂದರೆ ಮಕ್ಕಳು ಇರೋದ್ರಿಂದ ಅವ್ರು ಬಿಡೋದೇ ಇಲ್ಲ, ಟೈಮು ಸಿಗೋದು ಇಲ್ಲ. ಸ್ವಲ್ಪ ಕಾಲು ಬೇರೆ ಸ್ವಲ್ಪ ಗಾಯ ಆಗಿರೋದ್ರಿಂದ ಮಿಷಿನ್ ಅದು ತುಳಿಯೋಕ್ಕೆ ಏನಕ್ಕೂ ಆಗ್ತಾನೂ ಇಲ್ಲ ನನಗೆ. ನೋಡ್ತಾ ಇರ್ಬೋದು, ಅಲ್ಲೇ ನೈಟ್ ಆಗೇ ಹೋಯಿತು. ನಾನು ಕಸ ಹೊಡಿಯೋಕ್ಕೂ ಮನೆಗೆ ಸಂಜೆ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ಅಜ್ಜಿ ಸ್ವಲ್ಪ ಕಸ ಹೊಡ್ಕೊಡ್ತಾ ಇದ್ದಾರೆ, ಹಿಂದ್ಗಡೆ ಅವರು ವೀಡಿಯೋದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗೆ ಪಾಪು ಅಮ್ಮ ಎಲ್ಲ ಹೊರ ಕರ್ಕೊಂಡು ಹೋಗಿದ್ದಾರೆ, ಅಷ್ಟರೊಳಗೆ ಮುಗಿಸ್ಬಿಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನೀವು ಈ ರೀತಿ ಮಾಡಿ ಹಾಕಿ. ಮೇನ್ ಡೋರ್ಗೆ ಎಂಟ್ರೆನ್ಸ್ಗೆ ಹಾಕಿದರೆ ಸಖತ್ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಹಾಗೆ ಲುಕ್ಕಾಗೂ ಕಾಣಿಸುತ್ತೆ. ಇದೇನು ರೆಡಿಮೇಡ್ ತಂದಿರೋದಾ ಅಂತ ಕೇಳ್ತಾರೆ, ಇಲ್ಲ ನಾವೇ ಮಾಡಿ ಹಾಕಿರೋದು ಅಂತ ಹೇಳ್ಬಹುದು. ಇದರಿಂದ ಬಿಸ್ನೆಸ್ಸು ಸಹ ಸ್ಟಾರ್ಟ್ ಮಾಡಬಹುದು. ಯಾರು ಮಾಡೋರಿದ್ರೆ ನೋಡಿ, ನನ್ನಿಂದ ಅಂತೂ ಮಾಡೋಕ್ಕಾಗಲ್ಲ, ಯಾಕಂದರೆ ಇನ್ನು ಸ್ವಲ್ಪ ಮಗು ದೊಡ್ಡವರಾದ್ಮೇಲೆ ಏನು ಬೇಕಾದರೂ ಮಾಡ್ಬೋದು, ಇವಾಗ ಏನೂ ಮಾಡೋಕ್ಕಾಗಲ್ಲ. ಇವಾಗ ನೋಡ್ತಾ ಇರ್ಬೋದು ನೀವು, ರೆಡಿ ಆಯಿತು. ಇದನ್ನು ಕಟ್ ಮಾಡ್ತೀನಿ ನಾನು, ಒಂದು ಸೈಡ್ ಕಟ್ ಮಾಡಿಕೊಂಡು ನಿಮಗೆ ತೋರಿಸ್ತಾ ಹೋಗ್ತೀನಿ. ಒಂದು ಸೈಡ್ ಕುಚ್ಚ ಥರ ಬರುತ್ತೆ, ಇದು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಅದನ್ನು ಕಟ್ ಮಾಡಲ್ಲ, ಮೇಲೆ ಎತ್ಬಿಟ್ಟು ಆ ರೀತಿ ಜಸ್ಟ್ ಎತ್ಬಿಟ್ಟು ಒಂದು ಸೈಡ್ ಚೆನ್ನಾಗಿ ಬಂದಿದೆ. ಇದನ್ನು ಫಸ್ಟ್ ಟೈಮು ಟ್ರೈ ಮಾಡಿರೋದು, ಆದರೂ ತುಂಬಾ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇದನ್ನು ಕಟ್ ಮಾಡ್ತೀನಿ ಸಮ ಹಿಡ್ಕೊಂಡು. ಇವಾಗ ಬಾಗಿಲಿಗೆ ಹಾಕಿ ನೋಡೋಣ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ಹತ್ತಿದು ಅಂತಲೇ ಅನ್ನಿಸ್ತಾ ಇದೆ. ನನಗೂ ತುಂಬಾ ಇಷ್ಟ ಆಯಿತು. ಸೇಮ್ ಹತ್ತಿ ಥರನೇ ಇದೆ. ಇಲ್ಲೊಂದು ಸ್ವಲ್ಪ ಬಿಗಿಯಾಗಿ ಸುತ್ತಿದ್ರೆ ಇನ್ನೊಂದು ಚೂರು ಇನ್ನೂ ನೀಟಾಗಿ ಕಾಣಿಸುತ್ತೆ. ಅದು ಸ್ವಲ್ಪ ಬಿಗಿಯಾಗಿ ಎಳೆದು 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 ಸುತ್ತಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೀವು ಲಾಸ್ಟಿಗೆ ಕೆಳಗೆ ಕುಚ್ಚ ಬಿಟ್ಟರು ಬಿಡ್ಬೋದು ಈ ಥರ ಕಲರ್ ಹಾಕ್ಕೊಂಡು. ನಾನು ನೋಡ್ತಾ ಇರ್ಬೋದು, ಇದು ದೇವ್ರ ಮನೆಗೆ ಮಾಡಿರೋದು, ಬಾಗಿಲಿಗೆ ಹಾಕಿರೋದು ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ. ಇದು ದೇವ್ರ ಮನೆಗೆ ಮಾಡಿರುವಂಥದ್ದು. ಮೇನ್ ಎಂಟ್ರೆನ್ಸ್ಗೆ ಹೂವಿನ ಹಾರ ಎಲ್ಲ ತೆಗೆದ್ಬಿಟ್ಟು ಹಾಗೆ ತೋರಿಸ್ತಾ ಇದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದೆ. ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿರೋರು ಅನ್ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ ಪ್ಲೀಸ್.